K S R T C ಜಂಟಿ ನೌಕರ ಸಂಘದ ನಮಸ್ಕಾರಗಳು. ಈಗ ತಾನೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಸಚಿವರು ಹಾಗೂ ನಾಲ್ಕು ಸಂಸ್ಥೆಯ ಮುಖ್ಯಸ್ಥರು ಮತ್ತೆ ಅಧಿಕಾರಿಗಳ ಜೊತೆ ಕಾರ್ಮಿಕರ ಬೇಡಿಕೆ ಬಗ್ಗೆ ನಾವು ಬಹುದಿನದ ಪೆಂಡಿಂಗ್ ಇದ್ದ ವಿಷಯವನ್ನು ನಾವು ಮಾತನಾಡಿದ್ವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳು ನಾವು ಇಟ್ಟಿರೋ ಮೂರು ಬೇಡಿಕೆಗಳ ಬಗ್ಗೆ ಬಹಳ ದೀರ್ಘವಾಗಿ ಅವರು ಎಲ್ಲರ ಮಾತುಗಳನ್ನು ಕೇಳಿದ್ರು. ಮೊಟ್ಟ ಮೊದಲನೇ ಬೇಡಿ ಬೇಡಿಕೆ ಏನಂದ್ರೆ, ಮೂವತ್ತೆಂಟು ತಿಂಗಳುಗಳು ಹಿಂದೆ ನಮ್ಮ ಎರಿಯರ್ಸ್ ಇತ್ತಲ್ಲ, ಎಲ್ಲ ಕಾರ್ಮಿಕರಿಗೆ ಅದು ಕೊಡಬೇಕು ಅನ್ನೋದು. ಎರಡನೇದು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಮಾಡಬೇಕಾಗಿದ್ದು ಅದು ಆಗಿರೋ ಆಗಿರ್ಲಿಲ್ಲ. ಸೊ ಅದರದ್ದು ಕೂಡ ತುರ್ತಾಗಿ ಒಂದು ತೀರ್ಮಾನ ತೆಗೆದುಕೊಂಡು ಪ್ರಾರಂಭ ಮಾಡಬೇಕು ಅಂತ. ಯಾಕಂದ್ರೆ ಕೆ ಎಸ್ ಆರ್ ಟಿ ಸಿಗೆ ಪ್ರತಿ ನಾಲ್ಕು ವರ್ಷನೂ ನಾಲ್ಕು ವರ್ಷಕ್ಕೆ ಒಂದ್ಸತಿ ಒಂದು ಬಾರಿ ವೇತನ ಪರಿಷ್ಕರಣೆ ನಡೀತು. ಸೊ ಇಪ್ಪತ್ನಾಲ್ಕನೇ ಒಂದು ಒಂದು ಇಪ್ಪತ್ನಾಲ್ಕಿಂದ ನಡಿಬೇಕಾಗಿತ್ತು, ಇನ್ನು ನಡೆದಿಲ್ಲ. ಅದು ಕೂಡ ತುರ್ತಾಗಿ ನಾನು ಮಾಡೋದ್ ಬಗ್ಗೆ ನಾನು ಅಧಿಕಾರಿಗಳ ಜೊತೆ ಮಾತನಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ಮೂರನೇದು, ತಮ್ಮೆಲ್ರಿಗೂ ಜ್ಞಾಪಕ ಇರ್ಬೋ ಇರ್ಬೋದು, ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದು ಒಂದು ಸಾರಿಗೆ ಮುಷ್ಕರ ನಡೆದು ಸುಮಾರು ಜನ ಕಾರ್ಮಿಕರ ಮೇಲೆ ಕೇಸ್ಗಳಾಗಿ ಒಂದೂವರೆ ಸಾವಿರ ಜನಕ್ಕಿಂತ ಹೆಚ್ಚು ಕಾರ್ಮಿಕರು ಡಿಸ್ಮಿಸ್ ಆಗಿರ್ತಾರೆ. ಸೊ ಡಿಸ್ಮಿಸಲ್ ಕೂಡ ಕೆಲವು ಸರ್ತಿ ಇಲ್ಲಿಗಲ್ ಆಗಾಯ್ತು. ಒಂದೇ ಪೇಪರ್ ಎಷ್ಟು ಜನ ಡಿಸ್ಮಿಸ್ ಮಾಡಲಾಯ್ತು. ಮತ್ತೆ ಸುಮಾರು ಜನ ಕಾರ್ಮಿಕರು ಕೋರ್ಟ್ ಹೋಗಿ ವಾಪಸ್ ಬಂದ್ರು, ಕೆಲವರು ಲೋಕ ಅದಾಲತ್ ಹೋದ್ರು ಇತ್ಯಾದಿಗಳು. ಸೊ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನೀವು ಇದನ್ನು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಆಗಿ ಮಾನವ ದೃಷ್ಟಿಯಿಂದ ತಾವು ಪರಿಗಣಿಸಿ, ಎಲ್ಲೋ ಇವರು ಒಂದು ರೀತಿಯಾಗಿ ತಪ್ಪು ಮಾಡಿದ್ದಾರೆ, ಅದನ್ನು ತಾವು ಬದಿಗಿಟ್ಟು ಆರು ನಾಲ್ಕು ಮುಂಚೆ ಹೇಗಿತ್ತು ಅದನ್ನು ತಾವು ನೋಡಿ ಮತ್ತೆ ಇದ್ರ ಬಗ್ಗೆ ಯಾವುದೇ ಷರತ್ತುವಿಲ್ಲದೆ ಇದೆಲ್ಲ ವಾಪಸ್ ತಗೊಳ್ಳಿ. ಯಾಕಂದ್ರೆ ಎಲ್ಲರೂ ಬಹಳ ಅನಾನುಕೂಲ ಆಗತ್ತೆ, ಎಲ್ಲರೂ ಕನ್ನಡಿಗರು, ಎಲ್ಲರೂ ದುಡಿಯೋ ವರ್ಗದವರು. ಮತ್ತೆ ಎಲ್ಲರೂ ಹೇಳಿರೋದೇನೆಂದ್ರೆ, ಎಲ್ಲಕ್ಕಿಂತ ಕಷ್ಟಪಟ್ಟು ಕೆಲಸ ಮಾಡುವಂತ ಸಿಬ್ಬಂದಿ ಕೆ ಎಸ್ ಆರ್ ಟಿ ಸಿಬ್ಬಂದಿ. ಯಾಕಂದ್ರೆ ಹಬ್ಬ ಇತ್ಯಾದಿಗಳು ತ್ಯಾಗ ಮಾಡಿ ಜನರನ್ನು ಅವರವರ ಊರಿಗೆ ಕರ್ಕೊಂಡು ಹೋಗೋದು ಇಂಥ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ಅವರು ಕುಟುಂಬದಿಂದ ದೂರ ಇರ್ತಾರೆ. ಮತ್ತೆ ಅವರು ವರ್ಕ್ ಫ್ರಮ್ ಹೋಮ್ ಅಂತ ಮಾಡೋದಿರ್ಲಿ ಅಥವಾ ಹವಾ ನಿಯಂತ್ರಿತ ಕೊಠಡಿ ಕೆಲಸ ಆಗುವಂತದಲ್ಲ, ಫೀಲ್ಡ್ ಅಲ್ಲೇ ಕೆಲಸ ಮಾಡಬೇಕು, ಬಹಳ ಕಷ್ಟ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇದೆಲ್ಲ ಬಹಳ ಅವರು ಸಾರಿಗೆ ನೌಕರ ಕಾರ್ಯವೈಖರಿ ಬಗ್ಗೆ ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಅವರು ಮತ್ತೆ ಈ ಏನು ಈ ಮೂರು ಮುಖ್ಯ ಬೇಡಿಕೆ ಇದೆಲ್ಲ ಅದ್ರ ಬಗ್ಗೆ ನಾವು ಬಹಳ ದೀರ್ಘ ಗಮನವನ್ನು ಕೊಟ್ಟು ಅವ್ರ ಇದ್ರ ಬಗ್ಗೆ ತುರ್ತಾಗಿ ಒಂದು ಕ್ರಮ ತೆಗೆದುಕೊಂಡು ಏನೋ ಒಂದು ನಮಗೆ ಪಾಸಿಟಿವ್ ಔಟ್ಕಮ್ ಬರುತ್ತೆ ಅಂತ ಮುಂದಿನ ಸಭೆ ತುರ್ತಲ್ಲಿ ಕರೆಯಲಿದ್ದಾರೆ. ನಮ್ಮ ಕಡೆಯಿಂದ ಆ ಜಂಟಿ ಕಾರ್ಯ ಸಮಿತಿಯ ಅಧ್ಯಕ್ಷರು ಶ್ರೀ ಅನಂತ ಸುಬ್ಬರಾವ್ ಅವರು ಮತ್ತೆ ಜನರಲ್ ಸೆಕ್ರೆಟರಿ ಹರ್ಷ ಅವರು ಮತ್ತು ಎಲ್ಲರೂ ಐದು ಆರು ಸಂಘಟನೆಗಳೆಲ್ಲರೂ ಸೇರಿ ನಾವು ಎಲ್ಲರೂ ಕೂಡ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವು ಬಹಳ ಪಾಸಿಟಿವ್ ಆಗಿದ್ವಿ. ಮತ್ತೆ ಈ ರಾಷ್ಟ್ರದ ಸ್ಕೀಮ್, ಶಕ್ತಿ ಸ್ಕೀಮ್ ಅಲ್ಲಿ ಕೂಡ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಹದಿನಾಲ್ಕು ಸಾವಿರ ಜನ ವೇಕೆನ್ಸಿ ಇದ್ರೂ ಸಹ ಯಾವುದೇ ಸಮಸ್ಯೆ ಇಲ್ಲದೆ ಅವರು ಕೆಲಸ ಮಾಡಿದ್ದಾರೆ. ಅದನ್ನು ಕೂಡ ಅವರು ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ನಮ್ಮ ಮೆಚ್ಚುಗೆ.